ಕೆಎಸ್‌ಆರ್‌ಟಿಸಿ ಬಸ್ ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಇಪ್ಪತ್ತಕ್ಕೂ ಹೆಚ್ಚು ಪ್ರಯಾಣಿಕರಿಗೆ ಗಂಭೀರ ಗಾಯಗಳಾಗಿದ್ದು, ಐದು ಜನರ ಸ್ಥಿತಿ ಚಿಂತಾಜನಕವಾಗಿರುವ ಘಟನೆ ಕೆಆರ್ಪೇಟೆ ತಾಲೂಕು ಕುಂದನಹಳ್ಳಿ ಗೇಟ್ ಬಳಿ ನಡೆದಿದೆ. ಗುರುವಾರ ಆಲಿನಹಳ್ಳಿ ಗ್ರಾಮದಿಂದ ಕೆಆರ್ಪೇಟೆ ಕಡೆಗೆ ಕೆಎಸ್‌ಆರ್‌ಟಿಸಿ ಬಸ್ ಆಗಮಿಸುತ್ತಿದ್ದು, ಈ ವೇಳೆ ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಮರಕ್ಕೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿಯಾದ ರಭಸಕ್ಕೆ ಬಸ್ಸಿನ ಕ್ಯಾಬಿನ್ ಭಾಗ ನಜ್ಜುಗುಜ್ಜಾಗಿದೆ. ಇನ್ನು ಅಪಘಾತದ ರಭಸಕ್ಕೆ ಬಸ್ಸಲ್ಲಿ ಪ್ರಯಾಣಿಸುತ್ತಿದ್ದ ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿಗೆ ತೀವ್ರ ಸ್ವರೂಪದ ಗಾಯಗಳಾಗಿದ್ದು, ತಾಲೂಕು ಆಸ್ಪತ್ರೆಗೆ ರವಾನಿಸಲಾಗಿದೆ. ಇನ್ನು ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕೆಆರ್ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಆಕ್ಸಿಡೆಂಟ್ ಆಗೋದು ಒಂದು ಹತ್ತು ಮೀಟರ್ ಇಪ್ಪತ್ತು ಮೀಟರ್ ಅಂದಾಗ ಮಾತ್ರ ಸ್ಪೀಡಾಗಿ, ಅಂದರೆ ಕಂಟ್ರೋಲ್ ಮಾಡೋಕೆ ಅವ್ರು ಗುದ್ದಿಸಿದ್ರು ಮರಕ್ಕೆ.
ಎಷ್ಟು ಜನ ಇದ್ರಮ್ಮ ಟೋಟಲಲ್ಲಿ ಬಸ್ಸು?
ಒಂದು ಐವತ್ತು ಜನ ಇದ್ದರು, ಯಾರೂ ನಿಂತಿರಲಿಲ್ಲ, ಎಲ್ಲ ಕೂತಿದ್ರು.
ಬಸ್ ಅದೇ ಅದೇ.
ಎಲ್ಲ ಕೂತಿದ್ರು, ಯಾರೂ ನಿಂತಿರಲಿಲ್ಲ. ಒಂದು ಐವತ್ತು ಜನ ಇದ್ರು.
ನಿಮ್ಮ ಹೆಸರು?
ಕೀರ್ತನ.
ಸ್ಟೂಡೆಂಟಾ?
ಸ್ಟೂಡೆಂಟಾ ನೀವು?
ಟ್ವೆಲ್ತ್.
ಹಾಂ.
ಡಿ ಸಿ ಎಲ್ಲ ಹೋಗ್ತಾರೆ, ಕ್ರಿಮಿನಲ್ ಆಫೀಸರ್ಸ್ ಡಿ ಸಿ ಎಲ್ಲ ಹೋಗ್ತಾ ಇದ್ದಾರೆ. ಅವರು ಸಹ ಪೂರ್ವಭಾವಿಯಾಗೇನೆ ಎಲ್ಲಿ ಯಾವ ಸು ಸೂಕ್ತವಾದ ಅವ್ರು ಯಾವ ನಮ್ಮ ಆ, ವ್ಯತ್ಯಾಸ ಆಕ್ಸಿಡೆಂಟ್ ಆಗಿರುವಂಥ ಪೇಷಂಟ್ಗಳು ಯಾವ್ಯಾವ ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹಾಸ್ಪಿಟ್ಲಿಗೆ ವ್ಯವಸ್ಥೆ ಮಾಡೋರೆ, ಮಾಡ್ತಾ ಇದ್ದಾರೆ. ಬಟ್ ಅದು ಅದ್ ನೀವು ತಾವು ಹೇಳ್ದಂಗೆ ಅದು ನಾನು ಡಿ ಸಿ ಮತ್ತೆ ತಮ್ಮೆದುರುಗಡೆ ಮಾತಾಡಿದ್ನಲ್ಲ, ಆ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಒಂದು ವೇಳೆ ಆ ಥರ ಸಮಸ್ಯೆ ಇದ್ದರೆ ಆ ಬಸ್ಗಳು ವಾಪಸ್ ತಗೊಂಡು ಬೇರೆ ಬಸ್ ಹಾಕ್ಸ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ತಾರೆ. ಅವ್ರು ಏನು ವ್ಯತ್ಯಾಸ ಇದು ಆಕ್ಸಿಡೆಂಟ್ ಆಗಿದೆ, ಆ ಪೇಷಂಟ್ಗಳಿಗೆ ಏನು ಪೂರ್ವಭಾವಿಯಾಗಿ ಟ್ರೀಟ್ಮೆಂಟ್ ಕೊಡಬೇಕು ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ಪೇಷಂಟ್ಗಳು ಶಿಫ್ಟ್ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಡ್ರೈವರು ಸಮೇತ. ಅವ್ರಿಗೂ ಕಾಲ್ ಫ್ರಾಕ್ಚರ್ ಇದೆ ಅಂತ ಅವರು ಹೋಗಿದ್ದಾರೆ.
ಕಂಡಕ್ಟರ್, ಡ್ರೈವರ್ ಡ್ರೈವರ್ ಕಂಡಕ್ಟರ್ ಇಬ್ಬರು ಹೋಗಿದ್ದಾರೆ.
ಕಂಡಕ್ಟರ್ ಅವರು, ಡ್ರೈವರ್ ಕಂಡಕ್ಟರ್. ಇನ್ನೊಂದು ಪೇಷಂಟ್ ನಾಲ್ಕು ಪೇಷಂಟ್ ಇದೆ, ಅವ್ರು ಸ್ಟೇಬಲ್ ಆಗಿದ್ದಾರೆ. ಸ್ವಲ್ಪ ಅವ್ರಿಗೆ ಸ್ವಲ್ಪ ಅವ್ರ ಮೊದಲನೇ ಹುಷಾರಿಲ್ಲ ಅಂತ ಹೇಳ್ತಾರೆ.